ಸಾಧಾರಣಕಾಲದ 31ನೆಯ ಸೋಮವಾರ. ಮೊದಲನೆಯ ವಾಚನ ಪೌಲನು ರೋಮನರಿಗೆ ಬರೆದ ಪತ್ರದಿಂದ ವಾಚನ. ಸಹೋದರರೇ, ದೇವರು ತಾವೇ ನೀಡುವ ವರಗಳನ್ನಾಗಲಿ ಕೊಡುವ ಕರೆಯನ್ನಾಗಲಿ ಹಿಂತೆಗೆದುಕೊಳ್ಳುವವರಲ್ಲ. ಇಸ್ರಾಯೇಲರಾದ ನೀವು ಹಿಂದೊಮ್ಮೆ ದೇವರಿಗೆ ಅವಿಧೇಯರಾಗಿದ್ದೀರಿ. ಆದರೆ ಈಗ ಇಸ್ರಾಯೇಲರ ಅವಿಧೇಯತೆಯ ನಿಮಿತ್ತ ದೇವರ ದಯೆಯನ್ನು ಹೊಂದಿದ್ದೀರಿ. ಅದೇ ಪ್ರಕಾರ ಅವರು ಈಗ ಅವಿಧೇಯರಾಗಿದ್ದರೂ ನೀವು ಹೊಂದಿದ ಕರುಣೆಯ ನಿಮಿತ್ತ ಅವರು ಕರುಣೆಯನ್ನು ಹೊಂದುವರು. ಏಕೆಂದರೆ ಸರ್ವರು ತಮ್ಮ ಕರುಣೆಯನ್ನು ಸವಿಯುವಂತೆ ದೇವರು ಎಲ್ಲವನ್ನು ಅವಿಧೇಯತೆ ಎಂಬ ಬಂಧನಕ್ಕೆ ಒಳಪಡಿಸಿದ್ದಾರೆ. ದೇವರ ಸಿರಿ ಸಂಪತ್ತು, ಜ್ಞಾನ ವಿಜ್ಞಾನ ಎಷ್ಟು ಅಗಾಧ, ಪರಿಶೋಧನೆಗೂ ನಿಲುಕದ ಅವರ ನಿರ್ಣಯ ಎಷ್ಟು ಅಗಮ್ಯ, ಅವರ ಯೋಜನೆಗಳು ಗ್ರಹಿಕೆಗೂ ಎಷ್ಟು ಅಸಾಧ್ಯ. ಪ್ರಭುವಿನ ಮನಸ್ಸನ್ನು ಅರಿತವರಾರು? ಅವರಿಗೆ ಉಪದೇಶಿಸುವವರಾರು? ಮೊದಲೇ ಅವರ ಬಳಿ ಕೊಟ್ಟಿಟ್ಟವರಾರು? ಹೀಗೆ ಅವರಿಂದ ಪ್ರತಿಫಲ ಪಡೆದವರಾರು? ಸಮಸ್ತವು ಉಂಟಾಗುವುದು ಅವರಿಂದಲೇ, ಮುಂದುವರಿಯುವುದು ಅವರ ಮುಖಾಂತರವೇ, ಇರುವುದು ಅವರಿಗೋಸ್ಕರವೇ. ಆ ಪ್ರಭುವಿಗೆ ಯುಗ ಯುಗಾಂತರಕ್ಕೂ ಸ್ತುತಿ ಸ್ತೋತ್ರ ಸಲ್ಲಲಿ. ಆಮೇನ್. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರೀತಿಮಯ ದೇವ, ಸದುತ್ತರ ನೀಡೆನಗೆ. ದೇವ, ನಾನ್ ನೊಂದು ಬೆಂದಿಹನೇನಯ್ಯ, ಉದ್ಧರಿಸು ನನ್ನನ್ನು ಕಾಪಾಡಯ್ಯ. ಸಂಕೀರ್ತಿಸುವೆನು ದೇವರ ಶ್ರೀನಾಮವನ್ನು, ಕೃತಜ್ಞತೆಯಿಂದಾತನನ್ನು ಕೊಂಡಾಡುವೆನು. ಶ್ಲೋಕ. ಪ್ರೀತಿಮಯ ದೇವ, ಸದುತ್ತರ ನೀಡೆನಗೆ. ಇದನ್ನರಿತು ದೀನ ದಲಿತರು ಆನಂದಗೊಳ್ಳಲಿ, ದೇವರನ್ನು ಅರಸುವವರು ಪುನಶ್ಚೇತನಗೊಳ್ಳಲಿ. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿಹ ತನ್ನವರನ್ನು ತಿರಸ್ಕರಿಸನು. ಶ್ಲೋಕ. ಪ್ರೀತಿಮಯ ದೇವ, ಸದುತ್ತರ ನೀಡೆನಗೆ. ರಕ್ಷಿಸುವನು ದೇವನು ಆ ಸಿಯೋನ್ ಪಟ್ಟಣವನ್ನು, ಕಟ್ಟಿಸುವನು ಯೆಹೂದ ನಾಡಿನ ನಗರಗಳನ್ನು. ಸ್ವಂತವಾಗಿರಿಸಿಕೊಂಡರು ಆತನ ಪ್ರಜೆ ಅದನ್ನು, ಅವರ ವಂಶಜರೇ ಬಾಧ್ಯಸ್ಥರಾಗುವರದಕ್ಕೆ, ದೇವರ ನಾಮ ಪ್ರಿಯರೇ ನಿವಾಸಿಗಳು ಅದಕ್ಕೆ. ಶ್ಲೋಕ. ಪ್ರೀತಿಮಯ ದೇವ, ಸದುತ್ತರ ನೀಡೆನಗೆ. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಕ್ರಿಸ್ತ ಯೇಸುವಿನ ವಾಕ್ಯ ನಿಮ್ಮಲ್ಲಿ ನೆಲೆಸಿ ಸಮೃದ್ಧಿಯಾಗಿ ಬೆಳೆಯಲಿ. ಕೃತಜ್ಞತೆ ಉಳ್ಳವರಾಗಿ ಹೃದಯಾಂತರಾಳದಿಂದ ದೇವರಿಗೆ ಹಾಡಿರಿ. ಅಲ್ಲೆಲುಯ.
ಲೂಕನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ತಮ್ಮನ್ನು ಊಟಕ್ಕೆ ಆಮಂತ್ರಿಸದವನನ್ನು ನೋಡಿ ಯೇಸು, ನೀನು ಊಟ ಅಥವಾ ಔತಣವನ್ನು ಏರ್ಪಡಿಸುವಾಗ ನಿನ್ನ ಸ್ನೇಹಿತರನ್ನಾಗಲಿ, ಸಹೋದರರನ್ನಾಗಲಿ, ಬಂಧು ಬಳಗದವರನ್ನಾಗಲಿ, ಧನಿಕರಾದ ನೆರೆಯವರನ್ನಾಗಲಿ ಕರೆಯಬೇಡ. ಏಕೆಂದರೆ ಅವರು ನಿನ್ನನ್ನು ಪ್ರತಿಯಾಗಿ ಕರೆದು ಮುಯ್ಯಿ ತೀರಿಸಿಬಿಡಬಹುದು. ಆದುದರಿಂದ ಔತಣವನ್ನು ಏರ್ಪಡಿಸುವಾಗ ದರಿದ್ರರು, ಅಂಗವಿಕಲರು, ಕುಂಟರು, ಕುರುಡರು ಇಂಥವರನ್ನು ಕರೆ. ಆಗ ನೀನು ಧನ್ಯನಾಗುವೆ. ಏಕೆಂದರೆ ಅವರು ನಿನಗೆ ಪ್ರತಿಯಾಗಿ ಏನು ಮಾಡಲು ಇಲ್ಲದವರು. ಸತ್ಪುರುಷರು ಪುನರುತ್ಥಾನ ಹೊಂದುವಾಗ ದೇವರು ನಿನಗೆ ಸಲ್ಲಬೇಕಾದುದನ್ನು ಸಲ್ಲಿಸುವರು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಕರುಣೆಯ ತೋರೋ ಓ ತಂದೆ, ನಿತ್ಯ ಜ್ಯೋತಿ ಬೆಳಗಿಂದೆ, ನಿತ್ಯ ಜ್ಯೋತಿ ಬೆಳಗಿಂದೆ. ಕರುಣೆಯ ತೋರೋ ಓ ತಂದೆ. ಪಾಪದ ಜಾಲ ಮೃತ್ಯುಗೆ ಮೂಲ ಎಂಬ ಅನುಭವ ಸತ್ಯವು. ಪಾಪದ ಜಾಲ ಮೃತ್ಯುಗೆ ಮೂಲ ಎಂಬ ಅನುಭವ ಸತ್ಯವು. ಪಾಪವಳಿಸು, ಜೀವನವೊಳಿಸು, ಪಾಪವಳಿಸು, ಜೀವನವೊಳಿಸು, ಶಾಶ್ವತ ನೆಲೆಯ ಅನುಗ್ರಹಿಸು, ಶಾಶ್ವತ ನೆಲೆಯ ಅನುಗ್ರಹಿಸು.
ಕರುಣೆಯ ತೋರೋ ಓ ತಂದೆ. ನಿನ್ನನು ನಂಬಿ ಬದುಕಿದ ಜೀವ ನಿನ್ನ ಪಾದ ಸೇರಿದೆ. ನಿನ್ನನು ನಂಬಿ ಬದುಕಿದ ಜೀವ ನಿನ್ನ ಪಾದ ಸೇರಿದೆ. ಶಾಂತಿಯ ಬೀರಿ ದಯೆಯ ತೋರಿ, ಶಾಂತಿಯ ಬೀರಿ ದಯೆಯ ತೋರಿ, ನೂತನಗೊಳಿಸು ಈ ಜೀವ, ನೂತನಗೊಳಿಸು ಈ ಜೀವ. ಕರುಣೆಯ ತೋರೋ ಓ ತಂದೆ, ನಿತ್ಯ ಜ್ಯೋತಿ ಬೆಳಗಿಂದೆ, ನಿತ್ಯ ಜ್ಯೋತಿ ಬೆಳಗಿಂದೆ. ಕರುಣೆಯ ತೋರೋ ಓ ತಂದೆ.